14/2/2025ರಂದು ಪ್ರತಿ ವರ್ಷದಂತೆ ಈ ವರ್ಷವೂ ವಿಜಯನಗರ ಜಿಲ್ಲಾಡಳಿತ ಹಾಗೂ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಹೂವಿನ ಹಡಗಲಿ ತಾಲೂಕಿನ ಶ್ರೀ ಕ್ಷೇತ್ರ ಮೈಲಾರದಲ್ಲಿ ಸ್ವಾಮಿ ಮೈಲಾರಲಿಂಗೇಶ್ವರನ ಕಾರ್ಣಿಕ ಮಹೋತ್ಸವ ಇಂದು ಮೈಲಾರದಲ್ಲಿ ಜರುಗಿತು. ಇಡೀ ರಾಜ್ಯಾದ್ಯಂತ ಹಾಗೂ ಹೊರ ರಾಜ್ಯಗಳಲ್ಲೂ ಸಹ ಸಹಸ್ರಾರು ಸಂಖ್ಯೆಯ ಭಕ್ತರನ್ನು ಹೊಂದಿರುವ ಸ್ವಾಮಿ ಮೈಲಾರಲಿಂಗೇಶ್ವರನನ್ನು ಈ ದಿನ ಸಂಜೆ 5:30 ಗಂಟೆಗೆ ಮಲಡಿಯಲ್ಲಿ ಇರುವಂತಹ ಕಾರ್ಣಿಕ ನುಡಿಯುವ ಸ್ಥಳದಲ್ಲಿ ಸಕಲ ಸದ್ಭಕ್ತರನ್ನು ಹಾಗೂ ಸಕಲ ಜೀವರಾಶಿಗಳನ್ನು, ನಾಡಿನ ರಾಜಕೀಯ ಹಾಗೂ ರೈತರು ಬೆಳೆಯುವ ಬೆಳೆ ಎಲ್ಲವನ್ನು ಗಮನದಲ್ಲಿಟ್ಟುಕೊಂಡು ನಾಡಿಗೆ ಒಳಿತುಂಟಾಗುವ ಕಾರ್ಮಿಕವನ್ನು ಶ್ರೀ ಸ್ವಾಮಿ ಮೈಲಾರಲಿಂಗೇಶ್ವರನು ನುಡಿದಿದ್ದು, ಆ ಕಾರ್ಣಿಕವು ತುಂಬಿದ ಕೂಡ ತುಳುಕಾಡಿತಲೇ ಪರಾಕೆಂದು ನುಡಿದಿದ್ದಾನೆ. ಕಾರ್ಮಿಕವನ್ನು ಕೇಳಿದ ಸದ್ಭಕ್ತರು ಬಹು ಉಲ್ಲಾಸದಿಂದ ಸಂತೋಷಭರಿತರಾಗಿ ತಮ್ಮ ತಮ್ಮ ಊರುಗಳಿಗೆ ಹೇಳಿದರು. ವರದಿ L Tippesh, Karnataka Power News 1, Harihara.
ಆಲಿಸಬಹುದು. Sound, sound please. ಎಲ್ಲರೂ ಕೇಳ್ಬೋದು, ಶಾಂತವಾಗಿರಿ. ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಜಿಲ್ಲಾಡಳಿತ ವಿಜಯನಗರ ವತಿಯಿಂದ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ
ಸತ್ತಲೇ ತುಂಬಿದ ಕೊಡ ತುಳುಕಿತದೆ.